ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ತಾಳಿಕೋಟೆ ತಾಲೂಕಿನಲ್ಲಿ ರಾಷ್ಟ್ರೀಯ ರೈತ ಸಂಘದ ವತಿಯಿಂದ ಇಂದು ತಹಶೀಲ್ದಾರ್, ದಂಡಾಧಿಕಾರಿಗಳು ಹಾಗೂ ರೈತ ಸಂಪರ್ಕ ಕೃಷಿ ಕೇಂದ್ರ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ವರ್ಷ ಕಲಕೇರಿ, ಬಿಂಜಲಿ, ಬಾವಿ, ಅಸ್ಕಿ ಸೇರಿದಂತೆ ಹಲವಾರು ಗ್ರಾಮಗಳಲ್ಲಿ ನಿರಂತರ ಮಳೆಯಿಂದ ರೈತರ ಬೆಳೆ ಹಾನಿಗೊಳಗಾಗಿದ್ದು ತೊಂದರೆ ಅನುಭವಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ರೈತರಿಗೆ ತಲಾ 25,000 ಪರಿಹಾರ ನೀಡಬೇಕೆಂದು ಸಂಘದ ನಾಯಕರು ಆಗ್ರಹ ವ್ಯಕ್ತಪಡಿಸಿದರು. ಮನವಿ ಸಲ್ಲಿಸುವುದರಲ್ಲಿ ರಾಷ್ಟ್ರೀಯ ರೈತರ ಸಂಘ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಹನುಮಂತ ಒಡ್ಡರ್, ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿ ರೇಣುಕಾ ಪಾಟೀಲ್, ಜಿಲ್ಲಾ ಉಪಾಧ್ಯಕ್ಷರು ಮಹಬೂಬ್ ಸಾಬ್ ಮನಗೂಳಿ, ತಾಲೂಕು ಅಧ್ಯಕ್ಷರು ಅಶೋಕ್ ಗೌಡ್ ಪಾಟೀಲ್, ತಾಲೂಕು ಕಾರ್ಯದರ್ಶಿ ಶರಣು ಕೌದಿ, ಗೌಡಪ್ಪ ಗೌಡ ಹಳಿಮನಿ, ದೇವರಹಿಪ್ಪರಗಿ ತಾಲೂಕು ಅಧ್ಯಕ್ಷ ಸುಭಾಷ್ ಸಜ್ಜನ್, ಯುವ ಮೋರ್ಚಾ ತಾಲೂಕು ಅಧ್ಯಕ್ಷ ಸಂಗಮೇಶ್ ಹುಣಸಿ, ಚಂದ್ರಕಾಂತ್ ಬಡಗೇರ್, ಬಸವರಾಜ್ ಚಳಗಿ, ರಾಜು ಅಡಕಿ, ಮಡಿವಾಳಪ್ಪ ಗುಮ್ಶೆಟ್ಟಿ, ಅಪ್ಪುಗೌಡ್ ಪಾಟೀಲ್ ಸೇರಿದಂತೆ ಅನೇಕ ರೈತರು ಉಪಸ್ಥಿತರಿದ್ದರು. ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ರೈತ ನಾಯಕರು ಸರ್ಕಾರ ತಕ್ಷಣ ಕ್ರಮ ಕೈಗೊಂಡು ಹಾನಿಗೊಳಗಾದ ರೈತರಿಗೆ ಪರಿಹಾರ ತಲುಪಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಜಿಲ್ಲಾ ವರದಿ MB Managuli.
ಮಾನ್ಯ ತಹಶೀಲ್ದಾರ್ ಸಾಹೇಬರು ಹಾಗೂ ಸಹಾಯಕ ಕೃಷಿ ಅಧಿಕಾರಿಗಳು, ತಾಳಿಕೋಟಿ ತಾಲೂಕದ ಎಲ್ಲ ಗ್ರಾಮಗಳು ಮುಂಗಾರಿ ಅತಿವೃಷ್ಟಿ, ಅನಾವೃಷ್ಟಿ ಮಳೆಯಿಂದ ಸರ್ವೆ ಬೆಳೆಗಳು ನಾಶವಾಗಿರುತ್ತವೆ. ಎಲ್ಲ ರೈತರಿಗೆ ಎಕರೆಗೆ 25,000 ಪರಿಹಾರ ಘೋಷಣೆ ಮಾಡುವ. ಮಾನ್ಯರೇ, ನಾನು ಶ್ರೀ ಅಶೋಕಗೌಡ ಬ ಪಾಟೀಲ್, ಅಧ್ಯಕ್ಷರು, ತಾಳಿಕೋಟಿ, ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿ, ವಿಜಯಪುರ ಇವರ ನೇತೃತ್ವದೊಳಗೆ ತೊಗರಿ ಬೆಳೆ ಮಳೆ ಹೆಚ್ಚಾದ ಕಾರಣ ಹೂವು ತಾಪ ಸಂಪೂರ್ಣ ಮಳೆ ನೀರಿಗೆ ಕೊಳೆತು ತೊಗರಿ ಬೆಳೆಯಲ್ಲಿ ನೀರು ತುಂಬಿ ಬೆಳೆಯು ಕೊಳೆತು ನೆಟೆ ರೋಗ ಬಂದು ಹಾಳಾಗಿದೆ. ಹತ್ತಿ ಬೆಳೆಗೆ ಮಳೆ ಹೆಚ್ಚಾಗಿ ತಾಮ್ರ ರೋಗ ಬಂದು ಕಾಂಡ ಕೊರೆಯುವ ಹುಳುದ ಬಾಧೆಯಿಂದ ಸಂಪೂರ್ಣ ಹೂವು ಮೊಗ್ಗು ಉದುರಿ ಸಂಪೂರ್ಣ ನಾಶವಾಗಿದೆ. ಇನ್ನು ಉಳಿದ ಬೆಳೆಗಳು ನೀರಿನಲ್ಲಿ.
ನೀವು ಹೇಳ್ದಂಗೆ ಈ ಸಲ ಮಳೆ ಜಾಸ್ತಿ ಆಗಿದೆ ತಾಳಿಕೋಟೆ ಭಾಗದಲ್ಲಿ. ಬಿಜಾಪುರ ಡಿಸ್ಟಿಕ್ ಸ್ವಲ್ಪ ತಾಳಿಕೋಟೆ ಭಾಗ ಜಾಸ್ತಿ ಆಗಿದೆ. ಎಲ್ಲೆಲ್ಲಿ ನೀವು ಕೊಟ್ಟಂಗೆ ನಾಶ ಆಗ್ಯಾವ ಬೆಳೆಗಳು. ನಾನು ನಾವು ವಿಸಿಟ್ ಮಾಡಿದ್ವಿ, ಅಗ್ರಿಕಲ್ಚರ್ ಆಫೀಸರ್ ನಾವು ಎಲ್ಲರೂ ಸೇರಿ ವಿಸಿಟ್ ಮಾಡ್ಕೊಂಡು ಬಂದಿದ್ವಿ. ಮೊದಲೇ ಮಳೆಗೆ ಏನಾಗಿತ್ತು, ಡೋಣಿ ಬಂದು ಡೋಣಿ ಸುತ್ತಮುತ್ತ ಅಷ್ಟು ನಾಶ ಆಗಿತ್ತು. ಬಟ್ ಅದಾದ್ಮೇಲೆ ಸೆಪ್ಟೆಂಬರ್ದಾಗ ಏನಾಯಿತು, ಜಾಸ್ತಿ ಮಳೆ ಆಯಿತು. ಜಾಸ್ತಿ ಮಳೆಗೆ ಆಲ್ಮೋಸ್ಟ್ ಎಲ್ಲ ಹೊಲಗಳಿಗೂ ನೀರು ನಿಂತು ಒಂಚೂರು ನಾಶ ಆಗೈತಿ. ನಿಮ್ಮ ಮನವಿ ಏನೈತಿ, ಪರಿಹಾರಕ್ಕೆ ಏನು ಕೇಳಿರಿ, ಅದನ್ನ ನಾವು ಈಗ ಎಲ್ಲ DC ಅವ್ರ ಗಮನಕ್ಕೆ ತಂದು ಇದಕ್ಕೆ ಪರಿಹಾರ ಕೊಡ್ಸೋಕ್ಕಾಗ್ತದೆ.
ಪಂಚಾಯತ್ ಸ್ವಲ್ಪ ಇದು ಮಾಡ್ಬೇಕು ರೀ ಮೇಡಮ್, ಸ್ವಲ್ಪ ಹೇಳ್ಬೇಕು ರೀ ಅವ್ರಿಗೆ ಪಂಚಾಯತ್.
ಕಾಳು ಗಟ್ಟಲೆ ಕೊಳೆತು ಹಾಳಾಗಿದೆ. ರೈತನ ಸರ್ವೆ ಬೆಳೆಗಳು ಅಲಸಂದಿ, ಶೇಂಗಾ ಬೆಳೆಯ ಅತಿವೃಷ್ಟಿ, ಅನಾವೃಷ್ಟಿ ತೇವಾಂಶ ಹೆಚ್ಚಾಗಿ ಸಂಪೂರ್ಣ ನೀರು ಹತ್ತಿ ಹತ್ತಿ ಒಣಗಿದೆ. ರೈತನ ಒಂದು ವರ್ಷದ ಸಂಪೂರ್ಣ ಬದುಕು ಹಾಳಾಗಿ ತೋಟಗಾರಿಕೆ ಇಲಾಖೆಯಿಂದ ಕಬ್ಬು, ದ್ರಾಕ್ಷಿ, ದಾಳಿಂಬೆ, ತೊಗರಿ ಗಿಡ ಹಾಗೂ ದಾಳಿಂಬೆ ಚಿಕ್ಕ ಮಳೆಯ ನೀರಿನ ಪ್ರಮಾಣ ಜಾಸ್ತಿಯಾಗಿ ಎಲ್ಲ ಬೆಳೆಗಳು ನಾಶವಾಗಿವೆ. ಮೇಲಾಧಿಕಾರಿಗಳಾದ ತಾವುಗಳು ಈಗಾಗಲೇ ಗಮನಿಸಿದ್ದೀರಿ. ಎಲ್ಲ ರೈತರ ಕಷ್ಟಕ್ಕೆ ಸ್ಪಂದಿಸಿ ಎಕರೆಗೆ 25,000 ಪರಿಹಾರ ಸರ್ಕಾರದಿಂದ ಘೋಷಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇಂಜಿನ್ಬಾವಿ, ಅಸ್ತಿ, ಬನಹಟ್ಟಿ, ಕಲಕೇರಿ, ತಾಳಿಕೋಟೆ ತಾಲೂಕಿನ 56 ಹಳ್ಳಿಗಳಲ್ಲಿ ತಾರತಮ್ಯ ಇಲ್ಲದೆ ಎಲ್ಲರಿಗೂ ಪರಿಹಾರ ಕೊಡುವಂತೆ ಮನವಿ ಧನ್ಯವಾದಗಳು.
ವಿಡಿಯೋ ಕಾಲ್ ಮಾಡಕತ್ತೀರ?
ಟ್ರಾನ್ಸ್ಫರ್ ಮಾಡಿಸ್ತೀನಿ. ಸ್ಟಾಫ್ ಭಾಳ ಕಡಿಮೆ ಐತಿ. ಒಂದ್ ಇಬ್ರು ಹಾಕಿಸರ ಹಾಕಿಸ್ರಿ, ಮತ್ತೆ ಮ್ಯಾಲೆಲ್ಲ ಮಾತಾಡಿ. ಹಾ, ಊರ್ ಭಾಳ ಆಗ್ತಾವು, ಒಬ್ರೇ ಆಗ್ತಾರ, ಇಬ್ರು ಒಬ್ರೇ ಆಗ್ತಾರ.
ದೇವ್ರಿಗೆ ಕೆಲಸ ಮಾಡ್ತಾರೆ. ಏ, ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ. ಮಾಡ್ಲಿಕ್ಕಂದ್ರೆ ನಮ್ಗೆ ನೀಟ್ ಕೊಡ್ರಿ, ಅವ್ರನ್ನ ಬಿಟ್ಟು ಹೊಸಬ್ರನ್ನ ಹಾಕ್ತೇವೆ ನಾವು.